ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ, ನೀವು ಹಲವಾರು ನಮೂನೆಯ ದೋಸೆಯನ್ನು ಮಾಡಿರ್ಬೋದು, ತಿಂದಿರ್ಬೋದು. ಆದ್ರೆ ಈ ರೀತಿಯಾಗಿರುವಂಥ ದೋಸೆಯನ್ನು ಮಾಡಿರ್ಲಿಕ್ಕಿಲ್ಲ ಅನ್ಕೋತಾ ಇದ್ದೀನಿ. ಮಾಡಿಲ್ಲ ಅಂತಂದ್ರೆ ಒಂದು ಸಾರಿ ಈ ದೋಸೆಯನ್ನು ಟ್ರೈ ಮಾಡಿರಿ. ಈ ತುಂಬ ರುಚಿಯಾಗಿರುವಂಥ, ಗರಿ ಗರಿ ಆಗಿರುವಂಥ, ಕ್ರಂಚಿ ಆಗಿರುವಂಥ ದೋಸೆ. ಮಕ್ಕಳೇನಾದರೂ ಇವಾಗ ದೋಸೆ ಬೇಕು ಅಂದ್ರೆ 10 ನಿಮಿಷದಲ್ಲಿ ನಾವು ರೆಡಿ ಮಾಡಿಕೊಡ್ಬೋದು. ಅಷ್ಟು ಈಸಿಯಾಗಿ ಮಾಡುವಂಥ ದೋಸೆ ಇದು ಆಲೂ ಸಜ್ಜಿ ದೋಸೆ. ಆಲೂ ಸಜ್ಜಿ ದೋಸೆ ಅಂದ್ರೆ ಸಜ್ಜಿ ಅಲ್ಲ, ಸಜ್ಜಿ ಹಿಟ್ಟಿನಿಂದ ರೆಡಿ ಮಾಡ್ತಾ ಇದ್ದೀವಿ. ದಿಢೀರಾಗಿ ಮಾಡುವಂಥ ತುಂಬ ರುಚಿಯಾಗಿರುವಂಥ, ಕ್ರಿಸ್ಪಿ ಆಗಿರುವಂಥ, ಕ್ರಂಚಿ ಆಗಿರುವಂಥ ಈ ದೋಸೆಯನ್ನು ಎಷ್ಟು ತಿಂದರೂ ಸಾಕಾಗಲ್ಲ, ಇನ್ನೂ ಬೇಕು ಅನಿಸುತ್ತೆ. ಪೇಪರ್ ಅಷ್ಟು ತೆಳ್ಳಗಾಗಿರುತ್ತೆ, ತುಂಬಾ ಗರಿ ಗರಿ ಆಗಿರುತ್ತೆ, ಹಾಗೆ ಕಲರ್ಫುಲ್ ಆಗಿರುವಂಥ ಒಂದು ಅಟ್ರ್ಯಾಕ್ಷನ್ ದೋಸೆ, ಕಲರ್ಫುಲ್ ದೋಸೆ, ಎಲ್ಲರಿಗೂ ಇಷ್ಟ ಆಗುವಂಥ ದೋಸೆ ಅಂತಲೇ ಹೇಳ್ಬೋದು. ಈ ದೋಸೆಯನ್ನು ಮಾಡಿ ಕೊಡಿ ಬಂಧುಗಳೇ, ಯಾರಿಗೂ ಇಷ್ಟ ಇಲ್ಲ ಅನ್ನೋರು ಯಾರೂ ಇಲ್ಲ. ಒಂದು ಸಲ ಮಾಡಿದರೆ ಪದೇ ಪದೇ ಮಾಡಿಕೊಡು ಅಂತ ಕೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಮಾಡೋದು ತುಂಬಾ ಸುಲಭ, ಜಾಸ್ತಿ ಕಷ್ಟದ ಕೆಲಸ ಏನೂ ಇಲ್ಲ. ನಾವು ಹಿಟ್ಟು ರುಬ್ಬಬೇಕು, ನೆನೆಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ದಿಢೀರಾಗಿ 10 ನಿಮಿಷದಲ್ಲಿ ರೆಡಿ ಆಗುವಂಥ ಈ ದೋಸೆನ ಒಂದು ಸಾರಿ ಟ್ರೈ ಮಾಡಿ ಬನ್ನಿ ಬಂಧುಗಳೇ. Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರ. ಇವತ್ತು ಯಾರಾದರೂ ನನ್ನ ಚಾನಲ್ಗೆ ಏನಾದರೂ ವಿಸಿಟ್ ಕೊಡ್ತಾ ಇದ್ರೆ, ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಪಕ್ಕನೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತಾವ್ರಿ. ಎಲ್ಲಕ್ಕಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ. ಮಾಡ್ಕೊಂಡ್ರೌದಿಲ್ರಿ? ಬರ್ರಿ ಹಂಗಂದ್ರೆ ಈ ತುಂಬ ರುಚಿಯಾಗಿರುವಂಥ, ಗರಿ ಗರಿ ಆಗಿರುವಂಥ, ಈ ಕ್ರಂಚಿ ಆಗಿರುವಂಥ ಈ ದೋಸೆಯನ್ನು ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡಬೇಕು ಅಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಫುಲ್ ವಿಡಿಯೋನ ನೋಡಿ ನೀವು ಕೂಡ ಇಷ್ಟೇ ಗರಿ ಗರಿಯಾಗಿರುವಂಥ ರುಚಿಯಾಗಿರುವಂಥ ದೋಸೆಯನ್ನು ಮಾಡಿಕೊಡ್ರಿ. ತುಂಬ ಜನರಿಗೆ ಡೌಟು, ನೀವಿಷ್ಟೆಲ್ಲ ಗರಿ ಗರಿಯಾಗಿ ಮಾಡ್ತೀರ, ಇಷ್ಟು ಕ್ರಿಸ್ಪಿಯಾಗಿರುತ್ತೆ, ನಮಗೂ ಬರುತ್ತಾ ಅಂತ. ಖಂಡಿತ ಬರುತ್ತೆ. ನೀವು ಫುಲ್ ವಿಡಿಯೋನ ನೋಡಿ, ನಾವು ಯಾವ ರೀತಿಯಾಗಿ ಹೇಳ್ತೀವಿ ಟಿಪ್ಸು ಟ್ರಿಕ್ಸನ್ನು ಫಾಲೋ ಮಾಡಿದ್ರೆ ನೀವು ಕೂಡ ನಾವು ಮಾಡಿದ ಹಾಗೆಯೇ ತುಂಬ ರುಚಿಯಾದ, ಗರಿಗರಿಯಾದ, ಕ್ರಂಚಿಯಾದ, ಪದೇ ಪದೇ ತಿನ್ನಬೇಕು ಅನಿಸುವಂಥ ದೋಸೆಯನ್ನು ರೆಡಿ ಮಾಡ್ಕೋತೀರಿ. ಅಂದ್ರೆ ಫುಲ್ ವಿಡಿಯೋನ ನೀವು ಸವಿಸ್ತಾರವಾಗಿ ನೋಡಿದರೆ ಮಾತ್ರ ಬರುತ್ತೆ. ನಾವು ಟಿಪ್ಸ್ ಹೇಳ್ತಿರ್ತೀವಿ, ಟ್ರಿಕ್ಸ್ ಹೇಳ್ತಿರ್ತೀವಿ, ಟಿಪ್ಸು ಟ್ರಿಕ್ಸ್ ಯಾವ ರೀತಿ ಮಾಡಬೇಕು, ಯಾವ ರೀತಿಯಾಗಿ ಸುಡಬೇಕು, ಎಲ್ಲ ಸವಿಸ್ತಾರವಾದ ಮಾಹಿತಿಯನ್ನು ನಾವು ಹೇಳ್ಕೊಡ್ತಾನೆ ಇರ್ತೀವಿ. ನೀವೇನಾದರೂ ಪಾಸ್ ಮಾಡಿ ಪಾಸ್ ಮಾಡಿ ನೋಡಿದ್ರೆ ಅರ್ಥ ಆಗಲ್ಲ, ನೀವು ಈ ರೀತಿಯಾಗಿ ದೋಸೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಫಸ್ಟಿನಿಂದ ಎಂಡ್ವರೆಗೆ ಎಲ್ಲಿನೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ.
ಎಂಜಾಯ್ ಮಾಡಿ ನೀವು ಕೂಡ ಈ ದೋಸೆಯನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಶುರು ಮಾಡ್ತಾ ಇದ್ದೀನಿ. ಬರ್ರಿ ಹಂಗಂದ್ರೆ ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬನ್ನಿ. ತಡ ಮಾಡದೆ ರೆಸಿಪಿ ಶುರು ಮಾಡೋಣ ಬನ್ನಿರಿ. ಈಗ ನೋಡ್ರಿ ಏನೇನು ಬೇಕು ಅನ್ನೋದನ್ನ ಹಿಂಗೆಲ್ಲ ಜೋಡಿಸಿಟ್ಕೊಂಡ್ಬಿಟ್ಟಿರ್ತೀನಿ ರೀ. ಅಂದ್ರೆ ನಮ್ಮ ದೋಸೆ ಮಾಡ್ಲಿಕ್ಕೇನು ಕಷ್ಟ ಆಗಂಗಿಲ್ಲ ರೀ. ಈಗ ಏನೇನು ಬೇಕಂತ ಸವಿಸ್ತಾರವಾದ ಮಾಹಿತಿ ರೆಸಿಪಿ ಶುರು ಮಾಡ್ತಾ ನಿಮಗೆ ಕೊಡ್ತೇನೆ ರೀ. ಇದು ನೋಡ್ರಿ 1 ಕಪ್ ಆಲೂಗಡ್ಡೆ. ಮೆಜರ್ಮೆಂಟಿನ ಕಪ್ಪ ಒಂದೇ ಇರಲಿ ರೀ. ಅದೇ ಮೆಜರ್ಮೆಂಟ್ ಕಪ್ಪಿನಿಂದ ನಾವು ಕರೆಕ್ಟಾಗಿ ಅಳತಿ ಮಾಡ್ಕೊತನ ಹೋಗ್ಬೇಕ್ರಿ. ಅದು ಬೇಯಿಸಿ ಸಿಪ್ಪೆ ತೆಗೆದು ಪೀಸ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆ 1 ಕಪ್ಪ. ಇದು ಅರ್ಧ ಕಪ್ಪಿನಕ್ಕಿಂತ ಸ್ವಲ್ಪ ಕಮ್ಮಿ, ಕಾಲು ಕಪ್ಪಿನಕ್ಕಿಂತ ಸ್ವಲ್ಪ ಜಾಸ್ತಿ. ಇದನ್ನು ಉಪ್ಪಿಟ್ಟು ರವೆ ರೀ, ಗೋಧಿ ರವೆ, ಬನ್ಸಿ ರವೆ, ಇಲ್ಲ ಕೇಸರಿ ರವೆ ಯಾವುದಾದ್ರೂ ತೊಗೋಬೋದು. ದಪ್ಪನ ರವೆ ಬ್ಯಾಡ್ರಿ. ಇದು ಈರುಳ್ಳಿ ರೀ, ಮ್ಯಾಲಿನ ಸಿಪ್ಪೆನ ತೆಗೆದ ನಾನು ಹಿಂಗೆ ಮಾರ್ಕ್ ಮಾಡಿ ಇಟ್ಕೊಂಡಿನಿ ರೀ. ನಾನು ಕಟ್ ಮಾಡಿ ಇಟ್ಕೊಂಡೆಂದ್ರೆ ನಾ ಎಷ್ಟು ಹಾಕಿನಂತ ನಿಮ್ಗೆ ಗೊತ್ತಾಗಂಗಿಲ್ಲ. ಅದಕ್ಕೆ ನಾನು ಫುಲ್ ಈರುಳ್ಳಿಯನ್ನು ತೋರ್ಸಾಕತ್ತೀನಿ ರೀ. ಈಗ ನಾನು ಎಷ್ಟೆಷ್ಟು ಹಾಕ್ಬೇಕು ಅನ್ನೋದನ್ನು ಫುಲ್ ತೋರ್ಸಾಕತ್ತೀನಿ ರೀ. ನಿಮಗೇನು ಡೌಟ್ ಇಲ್ಲ, ಕನ್ಫ್ಯೂಷನ್ ಇಲ್ಲ ರೀ. 1-2 ಚಮಚದಷ್ಟು ಕೊತ್ತಂಬರಿ ಬೀಜ ಅಂದ್ರೆ ಧನಿಯಾ ರೀ, 1.5 ಚಮಚದಷ್ಟು ಕಲ್ಲುಪ್ಪು ರೀ, 1.5 ಚಮಚದಷ್ಟು ಜೀರಿಗೆ ರೀ. ಈ ನನ್ನ ಕ್ವಾಂಟಿಟಿಗೆ ಅನುಸಾರವಾಗಿ ಹೇಳಾಕತ್ತೀನಿ ರೀ ನಿಮಗೆ ನಾನು. 3 ಬ್ಯಾಡಿಗೆ ಮೆಣಸಿನ್ಕಾಯಿ ರೀ, 1-2 ಖಾರದ ಮೆಣಸಿನ್ಕಾಯಿ ರೀ. ನಿಮ್ಮ ರುಚಿಗೆ ಅನುಸಾರ ಉಪ್ಪು ಖಾರನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು ರೀ. ಅಂದ್ರೆ ಮೆಜರ್ಮೆಂಟಿನ ಕಪ್ ಒಂದೇ ಇರಲಿ ರೀ, ಒಂದೇ ಮೆಜರ್ಮೆಂಟಿನ ಕಪ್ಪಿನಿಂದನ ನಾವು ಅಳತೆಯನ್ನು ಮಾಡ್ಕೋಬೇಕಾ ಅಂದ್ರೆ ಕರೆಕ್ಟಾಗಿ ಬರುತ್ತೆ ರೀ. ಇದು ನೋಡಿರಿ ಟೊಮೆಟೊ ರೀ. ಇಷ್ಟು ದೊಡ್ಡ ಟೊಮೆಟೊ ಇರೋದ್ರಿಂದ ಒಂದೇ ತೊಗೊಂಡಿನ್ರಿ ನಾನು. ಅದು ಫುಲ್ಲ ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ ನಾನು. ನಾ ಕಟ್ ಮಾಡಿ ಇಟ್ಕೊಂಡಿದ್ರೆ ನಿಮ್ಗೆ ಕನ್ಫ್ಯೂಷನ್ ಬ್ಯಾಡ ಅಂದ್ಕೊಂಡು ಈಗ ತೊಳ್ಕೊಂಡು ನೀಟಾಗಿ ತುಂಬನ ತೆಗೆದ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈಗ ಓಪನ್ ಮಾಡಿ ಹಾಕೊಳಕತ್ತೀನಿ ನೋಡ್ರಿ ನಾನು. ಇದೇನು ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕಂತೇನಿಲ್ಲ ರೀ, ನಾವು ಗ್ರ್ಯಾಂಡ್ ಮಾಡ್ಕೋತೀವ್ರಿ. ನೀವು ಎಷ್ಟು ದಪ್ಪ ಮಾಡ್ಕೊಂಡ್ರು ಸಣ್ಣಾಗತ್ತೆ ರೀ ಅದು. ಇದನ್ನು ನೀರು ಹಾಕ್ದ ಮೊದಲೇ ನಾವು ರುಬ್ಬನ್ರಿ, ನಂತರ ನಡಕ್ ನಡಕ್ ನೀರು ಹಾಕೊಂತನ ರುಬ್ಬನ್ರಿ. ಈಗ ಒಂದಿಷ್ಟು ರುಬ್ಬಿದ ಮೇಲೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ರಿ, ರುಬ್ರಿ. ಈಗ ಇನ್ನೊಂದು ಅರ್ಧ ಗ್ಲಾಸ್ನಷ್ಟು ಹಾಕ್ರಿ. ನೀವು ಪ್ರತಿ ಸಾರಿ ಹಾಕ್ಬೇಕಾದ್ರೆ ಅರ್ಧ ಅರ್ಧ ಗ್ಲಾಸ್ ಹಾಕಿ ರುಬ್ರೆ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ ಒಂದೇ ಸಲ. ಈಗ ನೋಡ್ರಿ ನಾನು 4 ಸಲ ನೀರು ಹಾಕ್ಕೊಂಡು ನೀಟಾಗಿ ರುಬ್ಬಿನ್ರಿ ಇದನ್ನು. ಹಿಂಗೆ ನಾವು ಸ್ಟೆಪ್ ಬೈ ಸ್ಟೆಪ್ ನೀರು ಹಾಕ್ಕೊತ ರುಬ್ಬೋದ್ರಿಂದ ನೊರೆ ನೊರೆ ಆಗತ್ತೆ ರೀ, ನಮ್ಮದು ಇದು ಹಗರ ಆಗತ್ತೆ ರೀ, ಬುರುಗ್ ಬುರುಗ್ ಆಗತ್ತೆ ರೀ, ಹಂಗೆ ಸಣ್ಣನೂ ಆಗತ್ತೆ ರೀ, ನೈಸ್ ಆಗತ್ತೆ ರೀ ಭಾಳ. ಇದು ಒಂದು ಮಿಕ್ಸಿಂಗ್ ಬೌಲ್ನಾಗ ಹಾಕೊಳಕತ್ತೀನಿ ರೀ ನಾನು. ನೋಡಿರಿ ಹಾಕಬೇಕಾದ್ರೂ ಕೂಡ ಯಾವ ರೀತಿಯಾಗಿ ಬೀಳ್ತಾ ಇದೆ ಅಂತ ನೋಡಿರಿ. ಬುರುಗ್ ಬುರುಗು ಗುಳ್ಳಿ ಗುಳ್ಳಿ ಹೆಂಗೆ ಕಾಣಕತ್ತೈತ್ರಿ.
ನಾವು ಪರ್ಮೆಂಟೇಷನ್ಗೆ ಇಟ್ರೆ ಹಿಟ್ಟು ಹೆಂಗೆ ಇರ್ತೈತೆ ರೀ, ಹಂಗೆ ಹಿಟ್ಟು ರೆಡಿ ಆಗತ್ತೆ ರೀ. ಹಿಂಗೆ ರುಬ್ಬಕ್ರಿ ನಾವು, ಒಂದೇ ಸಲ ನೀರು ಜಾಸ್ತಿ ಹಾಕಿ ರುಬ್ಬ್ಯಾಡ್ರಿ. ಇದು ಸಜ್ಜಿ ಹಿಟ್ಟು ರೀ. ನಾವು ಸಜ್ಜಿ ದೋಸೆ ಮಾಡಾಕತ್ತೀವಲ್ರಿ, ಅದರಿಂದ ಸಜ್ಜಿ ಹಿಟ್ಟು ಹಾಕಾಕತ್ತೀನಿ ರೀ. ಇಲ್ಲಿ 1 ಕಪ್ಪ ಆಲೂಗಡ್ಡೆ ತೊಗೊಂಡಿವಲ್ರಿ ನಾವು, ಬೇಯಿಸಿ ಸಿಪ್ಪೆ ತೆಗ್ದದ್ದು 1.5 ಕಪ್ಪಿನಷ್ಟು ಸಜ್ಜಿ ಹಿಟ್ಟು ರೀ. ಮೆಜರ್ಮೆಂಟ ಕರೆಕ್ಟ್ ಇರಲಿ ರೀ. 1 ಕಪ್ ಆಲೂಗಡ್ಡೆಗೆ 1.5 ಕಪ್ಪಿನಷ್ಟು ಸಜ್ಜಿ ಹಿಟ್ಟು. ಸಜ್ಜಿ ಹಿಟ್ಟು ಎಷ್ಟು ತೊಗೊಂಡಿವಿ ಅಷ್ಟು ನೀರನ್ನು ಹಾಕಿ ನಾವು ಇದನ್ನು ಗಟ್ಟಿಗೆ ರುಬ್ಬನ್ರಿ. ಈಗ ಇಷ್ಟು ಗಟ್ಟಿಗಿರ್ಬೇಕು ನೋಡಿರಿ ರುಬ್ಕೊಂಡು ಬಂದಿದ್ದು. ಈಗ ರುಬ್ಕೊಂಡು ಬಂದಿನಲ್ರಿ ನಾನು, ಇಷ್ಟು ಗಟ್ಟಿಗಿರ್ಬೇಕು ರೀ ಇದು. ಹಿಂಗೆ ರುಬ್ಬೋ ಉದ್ದೇಶ ಎದಕ್ಕೆ ಅಂತಂದ್ರೆ, ನಾವು ಹಿಟ್ಟು ಹಾಕಿ ಕಲಸಿದ್ರೆ 1 ಗಂಟೆ ಪರ್ಮೆಂಟೇಷನ್ ಬಿಡ್ಬೇಕ್ರಿ. ನಾವು ಹಿಂಗೆ ರುಬ್ಬೋದ್ರಿಂದ ಒಂದೇ ನಿಮಿಷ ಟೈಮ್ ತೊಗೋತತ್ರಿ. ನಾವು ರೆಸ್ಟಿಗೆ ಬಿಡೋ ಅವಶ್ಯಕತೆ ಇಲ್ಲರಿ, ಇಮಿಡಿಯೇಟಾಗಿ ಮಾಡ್ಕೋಬೋದು. 1 ನಿಮಿಷ ಕೂಡ ನಾವು ರೆಸ್ಟಿಗೆ ಇರ್ದ ಮಾಡಿದ್ರು ಕೂಡ ಪರ್ಫೆಕ್ಟ್ ಆಗಿರುವಂಥ ದೋಸೆ ರೆಡಿ ಆಗತ್ತೆ ರೀ. ನೀವು ಹಿಟ್ಟಾಕಿ ಕೂಡ ಕಲಿಸ್ಬೋದು, 1 ಗಂಟೆ ರೆಸ್ಟಿಗೆ ಬಿಡಬೇಕಾಗತ್ತೆ ರೀ ಹಿಟ್ಟಾಕಿ ಕಲಸಿದ್ರೆ. ಇದು ಬೆಟರ್ ರೀ. ರುಬ್ಬಿ ಮಾಡೋದು ಭಾಳ ರುಚಿಯಾಗಿರ್ತೈತೆ ರೀ. ಮತ್ತು ಮಾಡಬೇಕಾದ್ರೆ ಏನೂ ಕಷ್ಟ ಆಗಂಗಿಲ್ಲ ರೀ ದೋಸೆ. ಇದು ನೋಡಿರಿ, ತಂಬಿಗೆ ನೀರು ಖಾಲಿ ಆತ್ರಿ. ಈ ತಂಬಿಗೆ 4 ಗ್ಲಾಸ್ ನೀರನ್ನು ಹಿಡಿತೈತ್ರಿ. ಇವಾಗ ಆಲ್ರೆಡಿ 4 ಗ್ಲಾಸ್ ನೀರು ನಮ್ಗೆ ಖಾಲಿ ಆಗೈತ್ರಿ. ಈಗ ಒಂದು ಹನಿ ಇರ್ಲಾರ್ದೆ ಇಷ್ಟು ನೀರು ಖಾಲಿ ಆಗೈತ್ರಿ ನಮ್ಗೆ. ಈಗ ಮೊದಲಿಗೆ ನೋಡ್ರಿ, ಚಲೋ ಹೊತ್ನ್ಯಂಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದನ್ನು. ಈಗ ನೋಡ್ರಿ, ಚಲೋ ಹೊತ್ನ್ಯಂಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡು ಆತ್ರಿ. ಈಗ ಮಿಕ್ಸಿ ಜಾರಿಗೆ ಹತ್ತಿರ್ತೈತಲ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕೊಳ್ಳೋಣ್ರಿ. 1 ಗ್ಲಾಸ್ ಹಾಕ್ಕೊಂಡಿನಿ ರೀ ಅದಕ್ಕೆ ಮಿಕ್ಸಿ ಜಾರಿಗೆ ನಾನು ಅದನ್ನು ಹಾಕ್ತೀನಿ ರೀ. ಗಟ್ಟಿಗೆ ಐತ್ರಿ ಇದು, ಅದನ್ನು ಹಾಕ್ತೀನಿ ರೀ. ಈಗ ಅದನ್ನು ಕೂಡ ವೇಸ್ಟ್ ಮಾಡೋದು ಬ್ಯಾಡ್ರಿ ನಾವು. ಈಗ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದಕ್ಕಿನ್ನ ನೀರು ಬೇಕಾಗತ್ತೆ, ಒಂದೇ ಸಲ ನೀರು ಹಾಕೊಳ್ಳೋದು ಬ್ಯಾಡ್ರಿ ನಾವು. ಯಾಕಂತಂದ್ರೆ ಈರುಳ್ಳಿ, ಆಲೂಗಡ್ಡೆ ಮತ್ತು ಟೊಮೆಟೊದೊಳಗೆ ಹಸಿವು ಹಾಕಿವಲ್ರಿ ನಾವು, ಅದು ಏನಾಗುತ್ತಂದ್ರೆ ನೀರು ಬಿಡ್ತೈತ್ರಿ. ನಾ ಆಲೂಗಡ್ಡೆ ಬೇಯಿಸಿ ಹಾಕೊಂಡಿನ್ರಿ, ನೀವು ಬೇಕಾದ್ರೆ ಹಸಿದು ಕೂಡ ಹಾಕೋಬೋದು ರೀ. ಬೇಯಿಸ್ಲಿಕ್ಕೆ ನಿಮ್ಗೆ ಟೈಮ್ ಇಲ್ಲ ಅಂದ್ರೆ ತುರ್ಕೊಂಡು ಹಾಕೊಳ್ರಿ, ಇಲ್ಲ ಕಟ್ ಮಾಡಿ ಹಾಕೊಳ್ರಿ. ಹಸಿದು ಕೂಡ ನೀವು ಹಾಕೊಂಡ್ರಿ ಇದೇ ಟೇಸ್ಟ್ ಬರ್ತೈತ್ರಿ. ಈಗ ಇದನ್ನ ನೋಡ್ರಿ, ಒಂದು ಬೇರೆ ಪಾತ್ರೆ ಒಳಗೆ ಒಂದು 4 ಚಮಚ ಹಿಟ್ಟಿಗೆ 4 ಸೌಟ್ ಹಿಟ್ಟಿಗೆ 1 ಸೌಟ್ ನೀರು ಹಾಕಿ ಮಿಕ್ಸ್ ಮಾಡಿಕೊಡ್ರಿ, ಅಂದ್ರೆ ಪರ್ಫೆಕ್ಟ್ ಆಗತ್ತೆ ರೀ. ಇಷ್ಟಕ್ಕೂ ನೀರು ಹಾಕಕ್ಕೆ ಹೋಗ್ಬ್ಯಾಡ್ರಿ, ಅದು ಟೈಮ್ ಆದಂಗೆ ಟೈಮ್ ಆದಂಗೆ ಅದು ನೀರು ಹಾಕ್ಕೊಂತನ ಬರ್ತೈತ್ರಿ ಅದು. ಈಗ ಆಲ್ರೆಡಿ ಹಂಚ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ ನಾನು, ಅದ್ರೊಳಗೆ ಹಾಕಿದರೆ ಹಂಚು ಚೆನ್ನಾಗಿ ಖಡಕ್ ಬಿಸಿ ಆಗಿರ್ಬೇಕ್ರೆ. ಇದನ್ನು ಹರವಂಗಿಲ್ಲ ರೀ, ಹಿಂಗೆ ಚೆಲ್ಬೇಕ್ರಿ ಇದನ್ನು ನಾವು. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಬೋದು ನೋಡ್ರಿ ದೋಸೆನ. ಎಷ್ಟು ಗರಿ ಗರಿ ಬೇಕೋ ಅಷ್ಟು ಗರಿ ಗರಿಗೆ ಮಾಡ್ಕೊಬೋದು, ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಬೋದು ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ ರೀ. ಮಾಡ್ತಾ ಇದ್ರನ್ನ ನಮಗೆ ಬಾಯಾಗ ನೀರಂತೂ ಬರ್ತಾನೆ ಇರ್ತಾವೆ ರೀ, ಖಂಡಿತ ಬರ್ತಾವೆ ರೀ. ನಿಮಗೂ ಬರ್ತಾವೆ ರೀ. ಯಾರಿಗೆಲ್ಲ ನಿಮಗೆ ಬಾಯಾಗ ನೀರು ಬಂತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಈಗ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ ನಾನು. ಜಾಸ್ತಿ ಎಣ್ಣೆನೂ ಹಾಕ್ಬ್ಯಾಡ್ರಿ, ಸ್ವಲ್ಪ ಎಣ್ಣೆ ಒಳಗೆ ಎಣ್ಣೆ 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 ಆಗತ್ತೆ ರೀ ಇದು. ಅರ್ಧ ಚಮಚ ಎಣ್ಣೆ ಹಾಕಿ ನೋಡ್ರಿ ನಾ ಇದಕ್ಕೆ, ಅದಕ್ಕೆ ಎಷ್ಟು ಎಣ್ಣೆ ಕುದ್ದಂಗೆ ಹಾಕತತ್ರಿ ಅದು. ಹಿಂಗೆ ಫುಲ್ ಫ್ಲೇಮ್ ಇಟ್ಟು ನಾವು ಗ್ಯಾಸಿಂದ ಹಿಂಗೆ ಆಟು ಇಟು ತಿರ್ಗಿಸ್ಕೊಂತನ ಗೋಲ್ಡನ್ ಬ್ರೌನ್ ಹೊಂಬಣ್ಣ ರೀ ಬರುವಂಗೆ ಸುಟ್ಕೋಬೇಕ್ರಿ ನಾವು. ನಾವು ಒಂದೇ ಕಡೆ ಇಟ್ಟು ಸುಟ್ವಿ ಅಂದ್ರೆ ಏನಾಗತ್ತೆ ರೀ, ಸೆಂಟ್ರ್ನ್ಯಾಗ ಕೆಂಪಾಗಿಬಿಡ್ತ್ರಿ, ಆ ಸುತ್ತು ಬೆಳ್ಳಗಿರ್ತೈತೆ ರೀ, ಸುತ್ತಿಂದ ಕ್ರಂಚಿ ಆಗಂಗಿಲ್ಲ ರೀ. ನಾವು ಫುಲ್ ಇಡೀ ದೋಸೆ ಕಂಪ್ಲೀಟಾಗಿ ಕ್ರಂಚಿ ಆಗ್ಬೇಕು, ನಮಗೆ ಗರಿ ಗರಿ ಆಗ್ಬೇಕಂದ್ರೆ ಹಿಂಗೆ ಸುಟ್ಕೋಬೇಕ್ರಿ. ನೋಡಿರಿ ವಾವ್, ನೋಡಿರಿ ಈವನ್ ಆಗಿರುವಂಥ ಬಣ್ಣ ಬಂದೈತದಲ್ಲ ರೀ. ನಮ್ಮ ಎಡ್ಜಿಸು ಕೂಡ ಫುಲ್ಲು ಹೊಂಬಣ್ಣ ಬಂದೈತೆ ರೀ, ಬಂಗಾರದ ಬಣ್ಣ ನೋಡಿರಿ. ಈ ದೋಸೆ ನೋಡಿದ್ರೆ ಯಾರಿಗಿಷ್ಟ ಆಗಂಗಿಲ್ಲ ರೀ. ಮಕ್ಕಳಂತೂ ಮೊದಲು ಮಾಡೋ ಪುರ್ಸತ್ತಿಲ್ಲ, ನನಗೆ ಕೊಡು ನಿನಗೆ ಕೊಡು ಅಂತ ಕಸ್ಕೊಂಡೇ ಬಿಡ್ತಾರೆ ನೋಡ್ರಿ. ಅಷ್ಟು ಇಷ್ಟ ಆಗುವಂಥ ದೋಸೆ ರೀ ಇದು. ಈಗ ನಮ್ಮ ಮನ್ಯಾಗ ನೋಡ್ರಿ ಸ್ವಲ್ಪ ಕೊತ್ತಂಬರಿ ಹಾಕಿ ಮಾಡು ರುಚಿ ಆಕತಿ, ಕೊತ್ತಂಬರಿ ಹಾಕಿ ಮಾಡು ಅನ್ನಕತ್ತಾರೆ. ನಾ ಕೊತ್ತಂಬರಿ ಹಾಕಿದ್ದಿಲ್ಲ ರೀ ಇವತ್ತು. ಅದಕ್ಕೆ ಒಂದಿಷ್ಟು ಕೊತ್ತಂಬರಿ ಹಾಕಿ ನೋಡ್ರಿ. ಈಗ ಕೊತ್ತಂಬರಿ ಹಾಕಿ ಕಲ್ಸಾಕತ್ತೀನಿ ರೀ. ನೋಡ್ರಿ ಇಷ್ಟು ನೀರು ಇರ್ಬೇಕ್ರೆ ನಮ್ಗೆ. ನಾ ಹೇಳಿದ್ನಲ್ರಿ ನಿಮ್ಗೆ, 4 ಸೌಟ ಹಿಟ್ಟಿಗೆ 1 ಸೌಟಿನಷ್ಟು ನೀರು ಹಾಕಿ ಕಲಸ್ಕೋರಿ. ಈಗ ನಾವು ಉಳ್ದಿದ್ದ ಹಿಟ್ಟು ಏನು ಇರ್ತೈತಲ್ರಿ, ಆವಾಗ ಅದು ಆಮೇಲೆ ನಾವು ಉಳಿತು ಹಂಗೆ ಇಡ್ತೀವಲ್ಲ, ಆವಾಗ ಮತ್ತೆ ಅದು ನೀರು ಆಗತ್ತೆ ರೀ. ಆವಾಗ ನಮಗೆ ಬೇಕಂದ್ರೆ ನೀರು ಹಾಕೋಬೋದು, ಇಲ್ಲಂದ್ರೆ ಹಾಗೆ ಮಾಡ್ಕೋಬೋದು ರೀ. ಪದೇ ಪದೇ ಹೇಳಾಕತ್ತೀನಿ ನಾನು, ಇಷ್ಟು ಹಿಟ್ಟಿಗೆ ನೀರು ಹಾಕಿ ಜಾಸ್ತಿ ನೀರು ಹಾಕಿ ಕಲ್ಸಾಕ ಹೋಗಬೇಡ್ರಿ. ನಾ ಹೇಳಿರುವಂಥ ಕ್ವಾಂಟಿಟಿಯಲ್ಲಿ ಹಾಕಿ ಮಾಡಿರಿ, ನೀವು ಪರ್ಫೆಕ್ಟಾಗಿ ಮಾಡ್ತೀರಿ. ಈಗ ಅದಕ್ಕೆ ಹಾಕಿ ಹಂಚಿನಿಂದ ಸ್ವಲ್ಪ ಮೂಮೆಂಟ್ ಮಾಡಿದೇನ್ರಿ, ಅದ್ರ ಮ್ಯಾಲೆ ಇದ್ದದ್ದು ಹಿಟ್ಟು ಏನೈತಲ್ರಿ ಮುಂದಕ್ಕೆ ಬಂದು ಬಿಡ್ತೈತ್ರಿ ಅದು. ಮತ್ತು ನಮ್ಗೆ ಅಲ್ಲಿ ಏನಾರ ಸ್ವಲ್ಪ ಅಡ್ಜಸ್ಟ್ ಮಾಡ್ಬೇಕಂದ್ರೆ ಚೂರು ಚೂರು ಹಿಟ್ಟು ಹಾಕಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡೇನಿ ರೀ. ಈಗ ಸ್ವಲ್ಪ ಮ್ಯಾಲಿನ ಕಲರ್ ಚೇಂಜ್ ಆದಮೇಲೆ ಎಣ್ಣೆ ಆಗಲ್ಲ ಹಾಕಿದ್ನಲ್ರಿ, ಹಂಗನ ಸೂರು ಎಣ್ಣೆ ಹಾಕಿ ಇದನ್ನು ಚಲೋ ಹೊತ್ನ್ಯಾಗ ಸುಟ್ಕೊಳ್ಳೋಣ್ರಿ. ಫ್ಲೇಮನ್ನು ಹೈ ಇಟ್ಬಿಟ್ಟು ಆಟು ಇಟ್ಟು ತಿರುಗಿಸ್ಕೊಂತ ಕೆಂಪಾಗುವಂಗೆ ಗರಿಗೆ ಆಗೋಂಗೆ ಸುಟ್ಕೊಂಡು ನೋಡ್ರಿ. ಆಲ್ರೆಡಿ ಎಡ್ಜಿಸ್ ಎಲ್ಲ ಎದ್ದ ಬಿಡ್ತು ನೋಡ್ರಿ ನಮ್ದಿಲ್ಲಿ. ದೋಸೆ ತೆಗ್ಯಾಕ ಕೂಡ ಏನೂ ಕಷ್ಟ ಆಗಂಗಿಲ್ಲ ರೀ, ಆರಾಮಾಗಿ ತೆಗಿಬೋದು. ಎದ್ದದ್ದು ಕಾಣಕತ್ತಿರ್ಬೋದು ನಿಮ್ಗೆ, ಎದ್ದತ್ ನೋಡ್ರಿ ಇಲ್ಲಿ ತನ್ನಿಂದ ತಾನೇ ಎದ್ದು ಬಿಡ್ತೈತ್ರಿ ಅದು. ಇಲ್ಲಿ ನೋಡ್ರಿ, ಏನೇನ ಕಷ್ಟ ಆತನ್ರಿ ನಮ್ಮ ದೋಸೆ ತೆಗ್ಯಾಕ. ಆಟ ಆಡೋರು ಕೂಡ ಮಾಡ್ಬೋದು ನೋಡ್ರಿ ಇದನ್ನು, ಗಂಡ್ಮಕ್ಳು ಮಾಡ್ಬೋದು, ಬ್ಯಾಚುಲರ್ಸು, ಬಿಗಿನರ್ಸು ಯಾರು ಬೇಕಾದರೂ ಮಾಡ್ಬೋದು ನೋಡ್ರಿ. ನೋಡ್ರಿ ಎಷ್ಟು ನೀರು ಇರ್ಬೇಕ್ರಿ ನಮ್ಗೆ ಹಿಟ್ಟದ. ನಿಮಗೆ ಪದೇ ಪದೇ ತೋರ್ಸಾಕತ್ತೀನಿ ನಾನು ನಿಮ್ಗೆ. ಹಂಚು ಮಾತ್ರ ಚಲೋತ್ನಂಗೆ ಖಡಕ್ ಆದಿರ್ಬೇಕ್ರೆ. ಇದು ಏನಾರ ತಣ್ಣಗಿತ್ತು ಹಂಚು ಅಂತಂದ್ರೆ ಬರಂಗಿಲ್ಲ ರೀ ಇದು. ಇದಕ್ಕೆ ಸ್ವಲ್ಪ ಉರಿ ಜಾಸ್ತಿನೇ ಬೇಕ್ರಿ. ಫುಲ್ ಫ್ಲೇಮ್ನೊಳಗೆ ಇದನ್ನು ಜಾಸ್ತಿ ಮಾಡೋದ್ರಿ. ಇದು ಲೋ ಫ್ಲೇಮ್ ಅವಶ್ಯಕತೆ ಇಲ್ಲ ಇಲ್ರಿ ಇದಕ್ಕೆ. ಲೋ ಫ್ಲೇಮ್ ಮಾಡೋ ಅವಶ್ಯಕತೆನೇ ಇಲ್ರಿ. ಎಲ್ಲ ದೋಸೆ ಮುಗಿಯೋವರೆಗೆ ಫುಲ್ ಫ್ಲೇಮೇ ರೀ ನಮ್ಮದು. ಈಗ ಹಾಕಬೇಕಾದ್ರೂ ಕೂಡ ಫುಲ್ ಫ್ಲೇಮರಿ. ಇದನ್ನ ನೋಡ್ರಿ, ಪೂರ ನಾನು ದಂಡಿವರೆಗೆ ಹಾಕ್ಕೊಂಡಿನ್ರಿ. ಹಂಚಿಗೆ ಎಷ್ಟು ಕೂಡ ಜಾಗ ಇರ್ಲಾರಂಗ ಅದು ಎದ್ದೇಳಾಕ ಜಾಗನ ಸಿಗ್ಲಿಲ್ರಿ ಅದಕ್ಕೆ. ಹಾಗಾಗಿ ಇದು ಏನೈತ್ರಿ, ಇದು ಎಡ್ಜಿಸ ಎದ್ದಿಲ್ರಿ. ಸ್ವಲ್ಪ ತೆಗಿಬೇಕಂದ್ರೆ ಸ್ವಲ್ಪ ನಮಗೆ ಏನಾಗತ್ತೆ ರೀ, ಡಿಫಿಕಲ್ಟ್ ಆಗಾಕತ್ತೈತ್ರಿ. ನೀವು ಸ್ವಲ್ಪ ಹಂಚಿನ್ಗಿನ ಸ್ವಲ್ಪ ಕಮ್ಮಿ ಹಾಕೋರಿ, ಅಂದ್ರೆ ಅದು ತನ್ನಿಂದ ತಾನೇ ಎದ್ದ ಬಿಡ್ತೈತ್ರಿ ಅದು. ಇದು ಕೂಡ ಹೇಳ್ತೈತ್ರಿ, ಇಲ್ಲ ಅಂತಲ್ಲ. ಆದ್ರೆ ನೋಡ್ರಿ, ನಾನು ಪೂರಾ ಹಂಚಿವರೆಗೆ ಹಾಕಿನಲ್ರಿ, ಅದು ಎದ್ದೇಳಾಕ ನಾ ಜಾಗನ ಬಿಟ್ಟಿಲ್ರಿ ಅಲ್ಲಿ. ಹಾಗಾಗಿ ಅದು ಏನಾಗೈತ್ರಿ, ಅದು ಎದ್ದೇಳಾಕ ಅದಕ್ಕೆ ಅಲವಾಗಿಲ್ರಿ ಅದಕ್ಕೆ.
ಈಗ ನೋಡ್ರಿ ಎಷ್ಟು ಕ್ರಂಚಿ ಆಗೈತೆ ಅಂದ್ರೆ ಪೀಸ್ ಪೀಸ್ ಬೀಳಾಕತ್ತಾವ್ರಿ. ಅಷ್ಟರ ಮೇಲೆ ನಿಮಗೆ ಗೊತ್ತಾಗಿರ್ಬೋದು ಎಷ್ಟು ಕ್ರಂಚಿ ಆಗೈತಿ, ಎಷ್ಟು ಗರಿ ಗರಿ ಆಗೈತೆ ಅಂಥೇಳಿ. ತುಂಡು ಕಟ್ಟಾಗಿ ಕಟ್ಟಾಗಿ ಬೀಳಾಕತ್ತಾವ ನೋಡ್ರಿ ಹೊರಗವು. ನಿಮ್ಗೆ ಅರ್ಥ ಆಗ್ತದಲ್ರಿ? ಈಗ ನೋಡ್ರಿ ರೆಡಿ ಆತ್ರಿ ನಮ್ದು. ವಾವ್, ಸೂಪರ್ ಆಗಿರುವಂಥ, ಗರಿ ಗರಿ ಆಗಿರುವಂಥ, ಕ್ರಂಚಿ ಆಗಿರುವಂಥ, ಕ್ರಿಸ್ಪಿ ಆಗಿರುವಂಥ, ಬಾಯಲ್ಲಿ ನೀರು ಉರಿಸುವಂಥ, ಬಂಗಾರದ ಬಣ್ಣ ಇರುವಂಥ ಅಟ್ರಾಕ್ಷನ್ ದೋಸೆ ನೋಡ್ರಿ. ಎಲ್ಲಾರ್ಗಿ ಲವ್ ಆಗುವಂಥ ದೋಸೆ ನೋಡ್ರಿ ಇದು. ಇದು ದೋಸೆ ಮ್ಯಾಲಂತೂ ಎಲ್ಲಾರ್ಗಿ ಲವ್ ಆಗೋದು ಗ್ಯಾರಂಟಿನ ರೀ. ಎಷ್ಟು ತೆಳ್ಳಗೈತೆ ನೋಡ್ರಿ, ಎಷ್ಟು ಕ್ರಿಸ್ಪಿ ಐತಿ, ಎಷ್ಟು ತೆಳ್ಳಗೈತೆ, ನಿಮ್ಮ ಮಖ ಕಾಣ್ತೈತೆ ನೋಡ್ರಿ ಇದ್ರೊಳಗೆ. ಇಲ್ಲಿ ನೋಡ್ರಿ, ಭಾಳ ಮಂದಿ ಡೌಟ್ ಮಾಡ್ತಾರೆ, ನೀವು ಮೇಡಮರ ಇಷ್ಟು ಚಲೋದ್ನ ಹೆಂಗೆ ಮಾಡ್ತೀರಿ, ನಮಗೆ ಬರಂಗಿಲ್ಲ ಅಂಥೇಳಿ. ನೀವು ಒಂದು ಸಲ ಮಾಡಿದ್ರೆ ಇದು ಆಗ್ಬೋದು, ಇನ್ನೊಂದು ಸಲ ಮಾಡಿರಿ ಖಂಡಿತ ಬರ್ತೈತೆ ರೀ. ಟ್ರೈ ಮಾಡಿದ್ರಂತೂ ಮನುಷ್ಯನ್ಕಿನ್ನ ಮಿಕ್ಕಿದ್ದಂತೂ ಯಾವೂ ಇಲ್ಲ, ಬಂದ ಬರ್ತಾವ್ರಿ. ಟ್ರೈ ಮಾಡಿರಿ, ಬರ್ತೈತಿ. ತುಂಬ ಕ್ರಿಸ್ಪಿ ಆಗಿರುವಂಥ, ಗರಿ ಗರಿ ಆಗಿರುವಂಥ ದೋಸೆ ನಾ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ. ನೋಡ್ರಿ ಎಷ್ಟು ಪೀಸ್ ಪೀಸ್ ಆಗಾಕತ್ತೈತೆ ಅಂತೇಳಿ. ಈ ದಂಡಿವರೆಗೆ ಕೂಡ ಕ್ರಿಸ್ಪಿನೇ ಇರ್ತೈತೆ ರೀ. ನಾನು ಆ ದಂಡಿ ಕೂಡ ನೀವು ಎಷ್ಟು ದೋಸೆ ಮಾಡ್ತಿರಲ್ಲ ಇಷ್ಟು ದೋಸೆ ಹಿಂಗೆ ಹಾಕ್ತಾರೆ. ಒಂದು ದೋಸೆ ಅಲ್ರಿ, ಎರಡು ದೋಸೆ ಅಲ್ರಿ, ಎಣ್ಣೆ ಹಿಟ್ಟು ಖಾಲಿ ಆಗೋತನ ಹಿಂಗೆ ದೋಸೆ ಮಾಡ್ಕೋಬಹುದು ನೋಡ್ರಿ ನಾವು. ನೋಡ್ರಿ ಎಷ್ಟು ಕ್ರಿಸ್ಪಿ, ಎಷ್ಟು ಗರಿ ಗರಿ. ಆಹಾ, ತಿಂತಾ ಇದ್ರೆ ತಿಂತಾನೇ ಇರ್ಬೇಕು. ಈಗ ದಂಡಿ ತೋರ್ಸಾಕತ್ತೀನಿ ನೋಡ್ರಿ, ತಿಂತಾನೇ ಇರ್ಬೇಕು ಅನ್ಸತ್ರಿ, ಸಾಕು ಅನ್ಸಂಗಿಲ್ರಿ, ಅಷ್ಟು ಇಷ್ಟ ಆಗತ್ತೆ ರೀ ಎಲ್ಲರಿಗೂ. ಇಲ್ಲ ನೋಡ್ರಿ, ಇದು ಫುಲ್ಲು ದಂಡಿ ರೀ, ಇದು ನಾ ತೋರ್ಸಾಕತ್ತಿದ್ದು ನಿಮ್ಗೆ. ಫುಲ್ಲು ದೋಸೆನೇ ಕ್ರಂಚಿ ಆಗಿರ್ತೈತೆ ರೀ. ಈಗ ತಿಂತೀನಿ, ಸೌಂಡ್ ಕೇಳ್ರಿ ನೋಡ್ರಿ, ಸೂಪರ್ ಆಗೈತೆ ರೀ. ಸೌಂಡ್ ಕೇಳಿದ್ರೆ ಹೌದಿಲ್ರಿ, ಭಾಳ ಅಂದ್ರೆ ಭಾಳ ಇರ್ತೈತೆ ರೀ. ಬಾಯಾಗಿಟ್ರೆ ಹಂಗೆ ಕರಮ್ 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 ಅಂತ ಕರಿಗೆ ಹೋಗ್ಬಿಡ್ತೈತೆ ರೀ. ಇದಕ್ಕೆ ನೋಡ್ರಿ ಪರ್ಫೆಕ್ಟ್ ಕಾಂಬಿನೇಷನ್ ಚಟ್ನಿ, ಟೊಮೆಟೊ ಶೇಂಗಾ ಚಟ್ನಿ ರೀ ಇದು. ಆಲ್ರೆಡಿ ನಿನ್ನೆ ವಿಡಿಯೋನೊಳಗೆ ನಾನು ಇದನ್ನು ಫುಲ್ ವಿಡಿಯೋನ ನಾನು ಶೇರ್ ಮಾಡೀನಿ ರೀ, ಇದು ಚಟ್ನಿ ಹೆಂಗೆ ಮಾಡ್ಬೇಕು ಅನ್ನೋದು. ನೀವು ಆ ವಿಡಿಯೋನ ನೋಡಿಲ್ಲ ಅಂತಂದ್ರೆ ಅದನ್ನು ನೋಡ್ಕೊಂಡು ಬರ್ರಿ, ಅದ್ರೊಳಗೆ ಚಟ್ನಿ ವಿಡಿಯೋ ಐತ್ರಿ, ಅದನ್ನ ನೋಡ್ಕೊಂಡು ನೀವು ಮಾಡ್ಕೋಬಹುದ್ರಿ. ನಾ ಇದ್ರೊಳಗೂ ತೋರಿಸ್ಬೇಕಂತಂದ್ರೆ ಪದೇ ಪದೇ ತೋರಿಸೋದ್ರಿಂದ ವಿಡಿಯೋ ಲೆಂತ್ ಆಗತ್ತೆ ಅಂದ್ಕೊಂಡು ನಾ ದೋಸೆ ಮಾಡೋದು ತೋರ್ಸಿನ್ರ. ನಿನ್ನೆ ವಿಡಿಯೋನ ನೋಡಿಕೊಂಡು ಚಟ್ನಿಯನ್ನು ನೀವು ಮಾಡ್ಕೊಳ್ರಿ. ಸಖತ್ತಾಗಿರುವಂಥ ಈ ದೋಸೆ ಚಟ್ನಿ ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಈ ಚಟ್ನಿ ನೋಡ್ರಿ, ನಮ್ಮ ದೋಸೆ ಇಡ್ಲಿಗಂತೂ ಸೂಪರ್ ಆಗಿರ್ತೈತ್ರಿ. ಈ ಚಟ್ನಿ ಜೊತೆಗೆ ದೋಸೆ ತಿಂತಾ ಇದ್ರೆ ನಾವು ಎಷ್ಟು ದೋಸೆ ತಿಂತೀವಿ ಅನ್ನೋದು ಲೆಕ್ಕ ಸಿಗಂಗಿಲ್ಲ ರೀ, ಹಂಗೆ ತಿಂತಾನೇ ಇರ್ತೀವಿ ರೀ. ಹಂಗೆ ನಾವು ಮಾಡಿಕೊಡ್ತಾ ಇದ್ರೆ ಹಂಗೆ ತಿಂತಾನೇ ಇರ್ತಾದ್ರಿ. ಅಷ್ಟಿಷ್ಟ ಆಗುವಂಥ ದೋಸೆ. ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಕೂಡ ಭಾಳ ಕಮ್ಮಿ ರೀ. ಅದ್ರೊಳಗೆ ಮನೆ ಮಂದಿಗೆಲ್ಲ ದೋಸೆ ಆಗತ್ತೆ ರೀ ನಮ್ಗೆ. ನಾವು ತೊಗೊಂಡಿರೋದೇನು ರೀ, 1.5 ಕಪ್ಪಿನಷ್ಟು ಸಜ್ಜಿ ಹಿಟ್ಟು ರೀ, 1 ಕಪ್ಪಿನಷ್ಟು ಆಲೂಗಡ್ಡೆ ರೀ. ಅಂದ್ರೆ ಒಂದು 2 ಮುಷ್ಟಿ ಆಗ್ಬೋದು ನೋಡ್ರಿ ಅದು ರವೆ ಅಷ್ಟೇ ರೀ ನಾವು ತೊಗೊಂಡಿದ್ದು. ಟೋಟಲಾಗಿ ಹೇಳ್ಬೇಕಂದ್ರೂ ಕೂಡ 2 ಗ್ಲಾಸ್ ಕೂಡ ನಾವು ತೊಗೊಂಡಿಲ್ಲ ರೀ. ಅಷ್ಟರೊಳಗೆ ನಮಗೆ ಮನೆ ಮಂದಿಗೆಲ್ಲ ಬ್ರೇಕ್ಫಾಸ್ಟ್ ಆಗತ್ತೆ ನೋಡ್ರಿ. 10ರಿಂದ 12 ಮಂದಿ ಆರಾಮಾಗಿ ತಿನ್ಬೋದು ರೀ. ಅಷ್ಟು ಕ್ವಾಂಟಿಟಿಯಲ್ಲಿ ಆಗುವಂಥ, ಕಡಿಮೆ ಖರ್ಚಿನಲ್ಲಿ ಆಗುವಂಥ ನಂಬರ್ 1 ದೋಸೆ ಅಂದ್ರೆ ಈ ದೋಸೆ ನೋಡ್ರಿ. ಸೂಪರ್ ಆಗಿರ್ತೈತೆ ರೀ. ಒಂದೇ ಒಂದ್ಸಲ ಟ್ರೈ ಮಾಡಿರಿ ನೀವು. ನಿಮ್ಗೆ ಏನರ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ.
ಇದು ನೋಡ್ರಿ, ಎಲ್ಲರಿಗೂ ಇಷ್ಟ ಆಗುವಂಥ ದೋಸೆ, ಕ್ರಂಚಿ ದೋಸೆ, ಕ್ರಿಸ್ಪಿ ದೋಸೆ, ಗರಿ ಗರಿ ದೋಸೆ, ಬಂಗಾರ ಬಣ್ಣದ ದೋಸೆ, ಅಟ್ರಾಕ್ಷನ್ ದೋಸೆ, ಎಲ್ಲರಿಗೂ ಲವ್ ಆಗುವಂಥ ದೋಸೆ. ಒಂದ ಎರಡ ಬಂಧುಗಳೇ, Millet dosa, weight loss dosa, ಎಷ್ಟು ಬೇಕಾದರೂ ತಿನ್ಬೋದು ರೀ ಇದನ್ನು. ವೇಟೇ ಜಾಸ್ತಿ ಆಗಂಗಿಲ್ಲ ರೀ ಇದಕ್ಕೆ. ಇಷ್ಟ ಆಗುವವ್ರಿಗೆ, ನಿಮ್ಮ ಮನಸ್ಫೂರ್ತಿ ಆಗುವವ್ರಿಗೆ ತಿನ್ನಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸೋಣ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. ಅಲ್ಲಿವರೆಗೆ thanks for watching. Bye.